News at nine ಸತ್ಯ ಸಂಗತಿಗಳ ಅನಾವರಣ. ಪೊಲೀಸ್ ಸಿಬ್ಬಂದಿಯ ಸಮಯ ಪ್ರಜ್ಞೆ ಹಾಗೂ ಸಹಾಯದಿಂದಾಗಿ ನೀರಿನಲ್ಲಿ ಕೊಚ್ಚಿ ಹೋಗುತ್ತಿದ್ದ ಯುವಕನನ್ನು ರಕ್ಷಿಸಿರುವ ಘಟನೆ shivamogga ಸಮೀಪದ ಕೊಮ್ಮನಾಳು ಗ್ರಾಮದಲ್ಲಿ ನಡೆದಿದೆ. ಕೊಮ್ಮನಾಳು ಸಮೀಪ ಭಾರೀ ಮಳೆಯಿಂದ ರಸ್ತೆ ಮೇಲೆಯೇ ನೀರು ಹರಿಯುತ್ತಿತ್ತು. ಈ ವೇಳೆ shivamoggaದ ಪ್ರದೀಪ್ ಎಂಬುವವರು ಬೈಕ್ನಲ್ಲಿ ನ್ಯಾಮತಿ ಕಡೆಗೆ ಹೊರಟಿದ್ರು. ರಸ್ತೆಯ ಮೇಲೆ ಹರಿಯುತ್ತಿದ್ದ ನೀರಿನ ರಭಸ ಅರಿಯದೆ ಮುಂದೆ ಸಾಗುವ ವೇಳೆ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ರಸ್ತೆಯ ಪಕ್ಕದಲ್ಲಿದ್ದ ಕಂದಕಕ್ಕೆ ಹೋಗಿ ಸಿಲುಕಿದ್ದಾರೆ. ಈ ದೃಶ್ಯವನ್ನು ಗಮನಿಸಿದ ಸ್ಥಳೀಯರು ಒನ್ ಒನ್ ಟೂ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ರು. ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ಬಂದ ಒನ್ ಒನ್ ಟೂ ಪೊಲೀಸರು ಯುವಕನನ್ನು ರಕ್ಷಿಸಿದ್ದಾರೆ. ಇದೀಗ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ.
ಏನ್ ನಿಮ್ಮ ಹೆಸರು? ಹಾ, ಪ್ರದೀಪ್.
ಪ್ರದೀಪ್.
ಯಾವ ಊರವ್ರು ನೀವು?
ನಾನು ದೊಡ್ಡನಾಡಿ ದೊಡ್ಡನಾಡಿ.
ಹಾ, ದೊಡ್ಡೆತ್ನಳ್ಳಿ, ನ್ಯಾಮತಿ ತಾಲೂಕು.
ಹ್ಞೂ, ಹೌದು, ಡೈಲಿ ಬರ್ತೀವಿ ನಾವು.
ಇಲ್ಲಿ ಎಲ್ಲಿ shivamogga ಬಂದಿದ್ರಾ? ಹೌದಾ, ಡೈಲಿ ಬರ್ತಾ ಇದ್ರಿ. ಮಳೆ ಜೋರಾಗಿ ಬಂದು ನೀರಲ್ಲಿ ಕೊಚ್ಕೊಂಡೋದ್ರಾ?
ಕೊಂಡೋಗಿ ಗಾಡಿ ಹಿಡಿಯಕ್ಕೆ ಅಂತ ಬಿದ್ದೆ ಅಲ್ಲಿ.
ಹಾ ಹಾ
ಕೂಗಿದೆ ಕೂಗಿದೆ, ಯಾರೂ ಬರಲಿಲ್ಲ. ನೀರು ಜಾಸ್ತಿ ಆಗ್ಬಿಡ್ತಾ ಅವ್ನು ಕುತ್ಕೊಂಡು ಹೋದೆ, ಗಾಡಿ ಬಿಡಲಿಲ್ಲ.
ಹಾ ಹಾ ಗಾಡಿ ಎಲ್ಲಿದೆ ಗೊತ್ತಾಗ್ಲಿಲ್ಲ.
ಗಾಡಿ ಬಿಟ್ಟೇ ಬಿಟ್ಟೆ.
ಎಷ್ಟು ಬೈಕ್? ಯಾವ್ದದು ಬೈಕು?
ಗಿಡ ಪ್ಲಸ್
ಸ್ಪ್ಲೆಂಡರ್ ಪ್ಲಸ್ಸು. ಈ ನಿಮ್ಗೇನು ಆರೋಗ್ಯದಲ್ಲಿ ಏನು ತೊಂದರೆ ಇಲ್ವಲ್ಲ? ಕೈ ಕಾಲು ಏನು ಇದಾಗಿಲ್ವಾ, ನೋವಾಗಿಲ್ವಾ?
ಚಾಗಿ
ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾ? ಹಾಂ, ಈಗ ನಿಮ್ಗೆ ಎಲ್ಲಿಗೆ ಬಿಟ್ಟರೆ ಅನುಕೂಲ ಆಗುತ್ತೆ? ಯಾರಿದ್ದಾರೆ ನಿಮ್ಮವ್ರು ಬರ್ತಾರಾ ಕರೆದ್ರೆ?
ಅವ್ರ ನಂಬರು ಹೇಳ್ತಾ ಇಲ್ಲ ಅವರು.
ಫೋನ್ ಮಾಡಿದ್ರೆ ಫೋನ್ ಮಾಡಲಾ? ನಿಮ್ಗೆ ನಿಮ್ಮ ಕಡೆ ಯಾವ್ದಾದ್ರು ನಂಬರ್ ಇದ್ರೆ ಹೇಳಿ, ಹೆಲ್ಪ್ ಮಾಡ್ತೀವಿ ಅವರಿಗೆ, ಕರೆಸ್ತೀವಿ.
ನ್ಯಾಮತಿ.
ಊರಿಂದ ಬರೋ ಕೇಳ್ತೀವಿ ಬೇಕಾದ್ರೆ ನಿಮಗೆ ನ್ಯಾಮತಿ ಬಿಡಿ ಅಂದರೆ ನ್ಯಾಮತಿ ಬಿಡ್ತೀವಿ.
ಅಣ್ಣ, ಒಂದು ಫೋಟೋ ಹೊಡ್ಕೊಂಬ.
ನಂಬರ್ ಇಲ್ಲ ಸರ್,
ಹಾಂ,
ಎಂದೋಗಿದೆ ಅದು ಮೊಬೈಲು?
ನಂಬರ್ ಇಲ್ಲ. ಮೊಬೈಲ್ ಹೋಗಿತ್ತು ಹೋತು.
ಹೋಗಿದೆಯಾ? ಸರಿ, ನೀರು ಹೋಗಿರ್ತದೆ ಬಿಡಿ, ಹೋಗಿ, ತೊಂದರೆ ಇಲ್ಲ.
ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ನೀನು ಜೀವ ಜೀವಂತ ಸಿಕ್ತಿಲ್ಲ ನನಗೆ.
ಏನು ಕೆಲಸ ಮಾಡ್ತೀರಾ ಮೆಕ್ಯಾನಿಕ್ ಎಲ್ಲಿ?
ಮೆಕ್ಯಾನಿಕ್ ನಾವು. ಗಾಡಿನೆಲ್ಲ ಸಾಮಾನು ಇದ್ರಲ್ಲ, ಗಾಡಿನೆಲ್ಲ ಸಾಮಾನು ಇಟ್ಟಿರೋ ಬಾಷ್ ಕಂಪ್ನಿಯಲ್ಲಿ ಕೆಲಸ
ಯಾವುದು? ಹಾಂ ಹಾಂ,
ಆಯ್ತು,
ಮಾಡ್ತೀವಿ.
ಆಯಿತು.
ಎಲ್ಲಿಗೆ ಹೋಗ್ಬೇಕು ಈಗ ನೀನು?
ನಿಮ್ಗೆ ಎಲ್ಲಿಗೆ ಬಿಡಬೇಕು?
ನ್ಯಾಮತಿ ನ್ಯಾಮತಿ ಏನು ಸರ್?
ನ್ಯಾಮತಿ ಬಿಡ್ಲಾ?
ನ್ಯಾಮತಿ
ಬಸ್ಸಿಗೆ ಇದು ಮಾಡ್ತೀವಿ, ಆಯ್ತಾ? ಹೋಗು.
ಬಸ್ ಇಲ್ಲ ಈಗ.
ಬಸ್ಸಿಲ್ಲ.
ಅದೊಂದು ಇಲ್ಲ ಸರ್, ಅದೊಂದು ತೊಂದರೆ.
ಅಲ್ಲಿ ಪೆಟ್ರೋಲಿಗೆ ಕೇಳ್ಕೊಂಬಿಟ್ಟು ಬರೋಣ, ಕೇಳ್ಕೊಂಬರೋಣ. ಓಕೆ.